ಸೈನಿಕರಿಗೆ, ನಮ್ಮ ಹೆಮ್ಮೆಯ ಸೈನಿಕರಿಗೆ, ಭಾರತ ಮಾತೆಗೆ. ಈ ದಿನ ನಿಜವಾಗ್ಲೂ ನಮಗೆ ದುಃಖಕರವಾದಂತಹ ದಿನ. ಏನು ನಮ್ಮ ಇಪ್ಪತ್ತೇಳು ಜನ ಭಾರತೀಯ ನಾಗರಿಕರನ್ನ ಕಳ್ಕೊಂಡಿದ್ದೀವಿ. ದುಷ್ಟ ಪಾಕಿಸ್ತಾನ, ಹೇಡಿ ಪಾಕಿಸ್ತಾನ ಸೈನಿಕರ ವೇಷದಲ್ಲಿ ಬಂದು, ನಾವು ಅವರು ಉಗ್ರರ ರೂಪದಲ್ಲಿ ಬಂದಿದ್ದು ನಮ್ಮ ಸೈನಿಕರು ಅವರನ್ನ ಎಲ್ಲಿ ಮಟ್ಟ ಹಾಕ್ಬೇಕು ಅಲ್ಲಿ ಆಗ್ತಾ ಇತ್ತು. ಏನು ಹೇಡಿಗಳ ರೀತಿ ನಮ್ಮ ಸೈನ್ಯದ ವೇಷಗಳಲ್ಲಿ ಬಂದು ನಮ್ಮ ಇಪ್ಪತ್ತೇಳು ಜನ ಭಾರತೀಯರನ್ನ ಏನವರು ಇವತ್ತು ಕೊಂದುಬಿಟ್ಟು ಹೋಗಿದ್ದಾರೆ. ಈ ಒಂದು ವಿಷಯವನ್ನ ಖಂಡಿಸಿ ಇಡೀ ಭಾರತದಾದ್ಯಂತ ಜನಾಕ್ರೋಶ ಭುಗಿಲೆದ್ದಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮಾನ್ಯ ಹೆಮ್ಮೆಯ ಭಾರತ ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರು ಒಂದು ತೀರ್ಮಾನವನ್ನ ಮಾಡಿ ಅವರಿಗೆ ಭಯ ಹುಟ್ಟಿಸುವಂತ ವಾತಾವರಣವನ್ನ ಗಡಿಯಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಮತ್ತೊಂದು ಖುಷಿಯ ವಿಚಾರ, ಈ ದಿನ ಯಾವ ರೀತಿ ನಾವು ನಿಮ್ಮ ಆಜ್ಞೆಗಾಗಿ ಕಾಯ್ತಿದ್ದೇವೆ ಅಂತ ಹೇಳ್ಬಿಟ್ಟು ಸೈನ್ಯಾಧಿಕಾರಿಗಳು ಕೇಳಿದಾಗ, ನನ್ನ ಆಜ್ಞೆಗೋಸ್ಕರ ನೀವು ಕಾಯ್ಬೇಡಿ, ಏನ್ ನಿಮ್ಮ ಸ್ವಂತ ನಿರ್ಧಾರ ಏನಿದೆಯೋ ತಗೊಂಡು ನೀವು ಮುನ್ನುಗ್ಬೋದು ಅಂತ ಹೇಳ್ಬಿಟ್ಟು ಇವತ್ತು ಕೇಂದ್ರ ಸರ್ಕಾರ ಅವರಿಗೆ ಅನುಮತಿಯನ್ನು ಕೂಡ ಕೊಡಲಾಗಿದೆ. ನಮಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಅದೇ ರೀತಿ ನಾನು ನಮ್ಮ ಭಾರತೀಯರಲ್ಲಿ ಒಂದು ಮುಖ್ಯವಾದ ಒಂದು ವಿಷಯವನ್ನು ನಾನು ಬೇಡ್ಕೊಂತೀನಿ. ನಾವಲ್ಲಿ ಹೋಗಿ ಯುದ್ಧ ಮಾಡಕ್ ಆಗ್ದಿರ ಇದ್ರೂ ಪರವಾಗಿಲ್ಲ, ನಮ್ಮ ಕೈಯಲ್ಲಾದ್ರೆ ನಮ್ಮ ಸೈನ್ಯಕ್ಕೆ, ನಮ್ಮ ಕೇಂದ್ರ ಸರ್ಕಾರಕ್ಕೆ ಬೆಂಬಲವಾಗಿ ನಿಂತ್ಕೊಳ್ಳೋಣ. ಇವತ್ತು ಒಂದೇ ಒಂದು ವಿಷಯ, ಅವರು ಪಾಕಿಸ್ತಾನ ಸರ್ಕಾರ ಆಗ್ಲಿ ಅವರ ಸೈನ್ಯದ ವಿರುದ್ಧವಾಗಿ ಆಗ್ಲಿ ಒಂದೇ ಒಂದು ಹೇಳಿಕೆ ಕೊಡ್ತಾ ಇಲ್ಲ ಅಲ್ಲಿ ಪಾಕಿಸ್ತಾನದಲ್ಲಿ. ಆದ್ರೆ ನಮ್ಮ ದುರ್ದೈವ, ನಮ್ಮ ದುರದೃಷ್ಟ, ಇವತ್ತು ನಮ್ಮ ಸರ್ಕಾರ ಹಾಗೂ ನಮ್ಮ ಸೈನ್ಯದ ವಿರುದ್ಧವಾಗಿ ಅನೇಕ ಜನರು ವಿವಿಧ ವಿವಿಧ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ದಯವಿಟ್ಟು ಇದನ್ನ ಇಲ್ಲಿಗೆ ಬಂದ್ ಮಾಡಿ ನಮ್ಮ ಸೈನ್ಯಕ್ಕೆ ಬೆಂಬಲವಾಗಿ ನಿಂತ್ಕೊಳ್ಳೋಣ. ಅದೇ ರೀತಿ ಏನು ಇವತ್ತು ಪಾಕಿಸ್ತಾನದ ಬೆಂಬಲವಾಗಿ ನಿಂತ್ಕೊಂಡಿರುವಂತ ಚೈನಾನ ಅವ್ರ ಮೇಲೆ ನಾವು ಯುದ್ಧ ಮಾಡೋದು ಬೇಡ. ನಾವು ಯುದ್ಧ ಮಾಡುವಂತ ಅವಶ್ಯಕತೆನೂ ಇಲ್ಲ. ಯಾವ ರೀತಿ ನಾವು ಯುದ್ಧ ಮಾಡ್ಬೇಕು ಅಂತ ನಾವು ಮನೆಯಲ್ಲೇ ಕೂತ್ಕೊಂಡು ನಾವು ಇವತ್ತು ಯುದ್ಧ ಮಾಡ್ಬೋದು ಅವ್ರ ಮೇಲೆ. ಯಾವ ರೀತಿ ಅಂತಂದ್ರೆ, ಈಗ ನೀವು ನೋಡ್ತಾ ಇದ್ದೀರಾ, ನಮ್ಮ ಎಲ್ಲರೂ ಕೈಯಲ್ಲಿ ಚೈನಾದ ಏನು ಒಂದು ವಸ್ತುಗಳಿದ್ದಾವೆ. ಇವೆಲ್ಲ ಚೈನಾದಲ್ಲಿ ತಯಾರಾಗಿ ಭಾರತಕ್ಕೆ ಬಂದಿರೋದು. ನಮ್ಮ ಭಾರತೀಯರು ಹಾಕುವಂತ ಭಿಕ್ಷೆಯಲ್ಲಿ ಬದುಕ್ತಾ ಇರೋ ಚೈನಾಗೆ ಅಷ್ಟು ಸೊಕ್ಕಿರ್ಬೇಕಾದ್ರೆ ನಮ್ಮ ಭಾರತೀಯರಿಗೆ ಅವ್ರನ್ನ ಸಾಕ್ತಾ ಇರುವಂತ ನಮ್ಗೆ ಎಷ್ಟು ಸೊಕ್ಕಿರ್ಬೇಕು ಅನ್ನೋದನ್ನ ನಾವು ಇವತ್ತು ನಿರೂಪಿಸ್ಕೊಳ್ಳುವಂತ ಸಮಯ ಬಂದಿದೆ. ದಯವಿಟ್ಟು ಎಲ್ಲ ಭಾರತೀಯರು ಚೈನಾದ ವಸ್ತುಗಳನ್ನ ನಾವು ಮುಳಬಾಗ್ಲಿಂದಾನೇ ಪ್ರಾರಂಭ ಮಾಡೋಣ. ಚೈನಾದ ವಸ್ತುಗಳನ್ನ ಇವತ್ತಿನಿಂದಾನೇ ತ್ಯಜಿಸೋಣ. ತ್ಯಜಿಸ್ಬಿಟ್ಟು ಆ ಚೈನಾಗೆ ಬುದ್ಧಿ ಕಲಿಸುವಂತ ಕಾರ್ಯಕ್ರಮ ನಾವು ಇಲ್ಲಿಂದ ಹಮ್ಮಿಕೋಬೇಕು ಅಂತೇಳಿ ಹೇಳ್ತಾ, ನಮ್ಮ ಏನು ಪೆಹಲ್ಗಾಮ್ನಲ್ಲಿ ನಮ್ಮ ಏನು ಸ ನಮ್ಮ ಇಪ್ಪತ್ತ ಏಳು ಜನ ನಮ್ಮ ಭಾರತೀಯರನ್ನ ಕಳ್ಕೊಂಡಿದ್ದೀವಿ. ಅವರ ಆತ್ಮಕ್ಕೆ ಶಾಂತಿ ಕೋರ್ತಾ ಚೈನಾದ ಒಂದು ವಸ್ತುಗಳನ್ನ ಬಹಿಷ್ಕಾರ ಮಾಡುವುದರ ಮುಖಾಂತರ ಅವರಿಗೆ ನಮ್ಮ ಪೆಹಲ್ಗಾಮ್ ಏನು ಸಾವನ್ನಪ್ಪಿದ್ದಾರೆ ಅವರಿಗೆ ನಾವು ಆತ್ಮಕ್ಕೆ ಶಾಂತಿ ಶಾಂತಿ ಕೊಡುವಂತ ಕೆಲಸ ಮಾಡೋಣ ಅಂತ ಹೇಳ್ತಾ ಇವತ್ತು ಇವತ್ತಿಂದ ನಾನು ಒಂದು ನಿರ್ಧಾರ ಮಾಡ್ತಿದ್ದೇನೆ. ಯಾವುದೇ ಕಾರಣಕ್ಕೂ ನಮ್ಮ ಸಂಘಟನೆಯ ಪದಾಧಿಕಾರಿಗಳೆಲ್ಲ ಸೇರ್ಕೊಂಡು ಯಾವುದೇ ಕಾರಣಕ್ಕೂ ನಾವು ಚೈನಾದ ವಸ್ತುಗಳನ್ನ ಬಳಸೋದಿಲ್ಲ ಅಂತ ಹೇಳ್ತಾ ಪ್ರತಿಜ್ಞೆಯನ್ನ ಮಾಡಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನಿಮ್ಮ ಮೊಬೈಲ್.
ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ. ಎಲ್ಲ ನಮ್ಮ ಮುಳಬಾಗಿಲಿನ ತಾಲೂಕಿನ ಜನತೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಸಾರಥ್ಯದ ಮುಳಬಾಗಿಲು ತಾಲೂಕು ಘಟಕ ವತಿಯಿಂದ ಇವತ್ತೇನು ಮೊನ್ನೆ ತಾನೇ ನಮ್ಮ ಪಹಲ್ಗಾಮ್ ನಲ್ಲಿ ನಡೆದಂತ ದುರಂತದ ವಿಚಾರವಾಗಿ ಈಗೇನು ವಿಶ್ವವೇ ವಿಶ್ವದ ಎಲ್ಲಾ ರಾಷ್ಟ್ರಗಳು ನಮ್ಮ ಭಾರತದ ಕಡೆಗೆ ನಿಂತ್ರೆ ಒಂದೇ ಒಂದು ರಾಷ್ಟ್ರ, ಅದುವೇ ಚೈನಾ. ಅದು ನಮ್ಮ ಬದ್ಧ ವೈರಿ. ಮೊದಲಿನಿಂದಲೂ ಅದು ನಮ್ಮನ್ನ ಮಟ್ಟ ಹಾಕ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕಾದು ನೋಡ್ತಾ ಇದೆ. ಆ ಒಂದು ರಾಷ್ಟ್ರ ಮಾತ್ರ ನಮ್ಮ ಭಯೋತ್ಪಾದಕರ ಒಂದು ರಾಷ್ಟ್ರಕ್ಕೆ, ಭಯೋತ್ಪಾದನೆಯನ್ನ ಮುನ್ನಡೆಸ್ತಾ ಇರ್ತಕ್ಕಂಥ ಒಂದು ರಾಷ್ಟ್ರಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡಿದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ನಮ್ಮ ಪದಾಧಿಕಾರಿಗಳು ಇವತ್ತು ಮೂಡಲ ಬಾಗಿಲು ಮುಳಬಾಗಿಲಿನಲ್ಲಿ ಏನೇ ಒಂದು ಸಮಸ್ಯೆ ಬಂದ್ರೂ ಇಲ್ಲಿಂದಾನೇ ನಾವು ಪ್ರಾರಂಭ ಮಾಡ್ತೀವಿ. ಇದೂನು ಇಲ್ಲಿಂದಾನೇ ಪ್ರಾರಂಭ ಆಗ್ತಾ ಇದೆ. ಇದು ಏನಪ್ಪಾ ಅಂತ ಹೇಳಿದ್ರೆ, ನಾವು ಇವತ್ತಿಂದ ಏನು ಚೈನಾ ವಸ್ತುಗಳು ಏನ್ ಬರ್ತಾ ಇದೆ ಅದನ್ನ ನಮ್ಮ ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿಯನ್ನ ಕೊಡ್ತೀವಿ. ಏನ್ ಆ ಕಡೆಯಿಂದ ಚೈನಾ ರಫ್ತು ಮಾಡುತ್ತೆ ಅದನ್ನ ನಿಲ್ಸ್ಬೇಕು ಅಂತ ಹೇಳಿ. ಬಂದ್ರೂನು ನಮ್ಮ ಎಲ್ಲಾ ಸಾರ್ವಜನಿಕರು, ಎಲ್ಲ ನಮ್ಮ ಕನ್ನಡಿಗರು, ಎಲ್ಲ ದೇಶದ ಪ್ರತಿಯೊಬ್ಬ ಪ್ರಜೆಯು ಅದನ್ನ ಬಾಯ್ಕಾಟ್ ಮಾಡೋ ಮುಖಾಂತರ ಚೈನಾ ವಸ್ತುಗಳನ್ನ ನಿರ್ಬಂಧ ಹೇರಿ ಅದನ್ನ ಉಪಯೋಗ ಮಾಡೋದಿಲ್ಲ ಅಂತ ಪ್ರತಿಜ್ಞೆ ಮಾಡ್ತಾ ಇವತ್ತು ಇಲ್ಲಿಂದಾನೇ ನಮ್ಮ ಮೂಡಲ ಬಾಗಿಲಿಂದ ನಾವೊಂದು ಅಭಿಯಾನವನ್ನ ಪ್ರಾರಂಭ ಮಾಡಿದೀವಿ. ಎಲ್ರು ದಯವಿಟ್ಟು ಎಲ್ಲ ರಾಜಕೀಯ ಪಕ್ಷ ಭೇದ, ಜಾತಿ, ಮತ ಎಲ್ಲ ಮರೆತು ನಮ್ ಜೊತೆ ಕೈ ಜೋಡಿಸ್ಬೇಕು. ನಾವ್ ಇಲ್ಲಿಂದಾನೇ ಅವ್ರಿಗೊಂದು ಯುದ್ಧ ಯುದ್ಧ ಈಗ ಅವ್ರೇನ್ ನಮ್ಮ ಗಡಿಯಲ್ಲಿ ನಮ್ಮ ಸೈನಿಕರು ಯುದ್ಧ ಮಾಡಕ್ ಸಿದ್ಧರಾಗಿದ್ದಾರೆ. ನಾವು ಇಲ್ಲಿದ್ದುಕೊಂಡೇ ಅವ್ರಿಗೆ ಸಪೋರ್ಟಿವ್ ಆಗಿ, ಅವ್ರಿಗೆ ಬೆಂಬಲವಾಗಿ ಇಲ್ಲಿಂದಾನೇ ನಾವು ಸ್ಟಾರ್ಟ್ ಮಾಡೋಣ. ಏನು ಚೈನಾ ವಸ್ತುಗಳೇನಿದೆ ಇವತ್ತಿಂದಾನೇ ಅದನ್ನ ಬಹಿಷ್ಕಾರ ಮಾಡಿ ಇವತ್ತೇ ನಾವು ಇನ್ನು ಮುಂದೆ ಚೈನಾ ವಸ್ತುಗಳನ್ನು ಬಳಸೋದಿಲ್ಲ ಅಂತ ಹೇಳ್ತಾ ನಮ್ ಜೊತೆಗೆ ತಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ ತಮ್ಮ ತಮ್ಮಲ್ಲಿ ಮನವಿ ಮುಖಾಂತರ ಮನವಿ ಮಾಡ್ತಾ, ಮತ್ತೆ ಏನು ಪಹಲ್ಗಾಮ್ ಅಲ್ಲಿ ನಮ್ಮ ಸಾರ್ವಜನಿಕರನ್ನ ಏನ್ ಕಳ್ಕೊಂಡಿದೀವಿ ಅವ್ರಿಗೆ ಅವರ ಒಂದು ಕುಟುಂಬಗಳಿಗೆ ಧೈರ್ಯವನ್ನ ಸ್ಥೈರ್ಯವನ್ನ ತುಂಬುವಂತ ಕೆಲಸವನ್ನ ದೇವ್ರು ಮಾಡ್ಲಿ ಅಂತ ಪ್ರಾರ್ಥಿಸ್ತಾ, ಇವತ್ತಿಂದ ನಾವು ಇಲ್ಲಿ ಯಾವುದೇ ಚೈನಾ ವಸ್ತುಗಳನ್ನ ಉಪಯೋಗ ಮಾಡೋದಿಲ್ಲ ಅಂತ ಹೇಳಿ ಇಲ್ಲಿಂದ ಬಹಿಷ್ಕಾರವನ್ನ ಹಾಕ್ತಾ ಇದ್ದೀವಿ.
ನಾನು ಮುಳಬಾಗಲ್ ತಾಲೂಕಿನ ಗ್ರಾಮ ತಿಪ್ಪದೊಡ್ಡಿ ಗ್ರಾಮ ವಾಸ್ತವ. ಏನು ನಾನು ಈ ಒಂದು ಚೈನಾ ಪೀಸನ್ನ ಮನೆಗೆ ತಂದಿದ್ದೆ. ಏನು ಅತಿ ಕಡಿಮೆ ಬೆಲೆ ಅಂತ ತಂದೆ, ರೇಟು ಅಂತ ತಂದಿದ್ದೆ. ನನಗೆ ಈ ಒಂದು ಪಹಲ್ಗಾಮ್ನಲ್ಲಿ ನಡೆದಿರುವಂತ ಈ ದುರ್ಘಟನೆಗೆ ತುಂಬಾ ಬೇಜಾರಾಗಿ ಏನೋ ಒಂದು ಈ ಟಿವಿನ ನಿಮ್ಮ ಎದುರುಗಡೆ ಅವ್ರು ನೋಡ್ಲಿ ಅಂತ ನಿಮ್ಮ ಎದುರುಗಡೆ ಎಷ್ಟೇ ಕಾಸ್ಟ್ಲಿ ಅದು ತಂದ್ರೂನುವೆ ನಿಮ್ಮ ಎದುರುಗಡೆ ಇದನ್ನ ಶಿಥಿಲಗೊಂಡು ನನಗೆ ಈ ಚೈನಾ ಐಟಮ್ ಬೇಡ ಅಂತ ಹೇಳ್ಬಿಟ್ಟು ಬೇಜಾರಾಗಿ ಮನಸ್ಫೂರ್ತಿ ಬೇಜಾರಾಗಿ ತಂದಿದ್ದೀನಿ. ನಿಮ್ಮ ಎದುರುಗಡೆ ನಾ ಇದನ್ನ ನಾಶನ ಮಾಡಕ್ ಇಷ್ಟಪಡ್ತಾ ಇದ್ದೀನಿ. ನೋಡಿ, ದಯವಿಟ್ಟು ಬಿಟ್ಟಿದೆ.
ಆ ಥರ ಅಲ್ಲ ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಹಾಕ್ಬೇಡಿ.
ಇವಾಗ ಸತ್ತಿರುವಂತ ನಮ್ಮ ಇಂಡಿಯನ್ ಏನ್ ಭಾರತೀಯರಿದ್ದಾರೋ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ.
ಅದೆಲ್ಲ ಪೀಸ್ಗಳಾಗುತ್ತೆ. ವಾಷಿಂಗ್ ಪೀಸ್ ಐತೆ, ವಾಷಿಂಗ್ ತಗೊಂಡು ಮನ ಮನೆ ತೋರಿಸಿ.
ಮತ್ತೆ ಏನು ನಮ್ಮ ಈ ಒಂದು ಪಹಲ್ಗಾಮ್ನಲ್ಲಿ ನಡೆದಿರುವಂತ ದುರ್ಘಟನೆಗೆ ಒಳಗಾಗಿರುವಂತ ಎಲ್ಲಾ ಒಂದು ಆ ಒಂದು ಕುಟುಂಬಸ್ಥರಿಗೆ, ಸಂತ್ರಸ್ತರಿಗೆ ಆ ಭಗವಂತ ಆ ದುಃಖ ತಡ್ಕೊಳ್ಳೋ ಶಕ್ತಿ ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಆ ಭಗವಂತನ ಆಶಿಸ್ತಾ ಇದ್ದೀವಿ.
ಬೇಡ ಬೇಡ, ಅಲ್ಲಿ ಪೀಸ್ಗಳು ಬೀಳುತ್ತೆ ವಾಷಿಂಗ್.
ಜೈ ಭಾರತಾಂಬೆ.
ಇರಿ ಇರಿ ಸರ್.
ನಾಶನ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಭಾರತಾಂಬೆಗೆ ಜಯವಾಗಲಿ, ಜಯವಾಗಲಿ.
ಜಯವಾಗ್ಲಿ, ಜಯವಾಗ್ಲಿ.
ನಮ್ಮ ಅದು ಚೈನಾ ಐಟಮೇ ಬೇಡ ನಮ್ಗೆ, ಇದ್ದದ್ದು ಇಂಡಿಯಾದೇ ಸಾಕು, ನಮ್ಮ ಭಾರತದೇ ಸಾಕು.
ಭಾರತ ಮಾತೆಗೆ, ಭಾರತ ಮಾತೆಗೆ.
ಜೈ.
ಬನ್ನಿ, ಬೇಗ ಬಂದು ಹಾಕಿ.
ಬ್ರೀದಿಂಗ್ ಅಲ್ಲಿ ಸೌಂಡ್ ಬರ್ಬೇಕು. ಹಾಕಿ ತುಳಿ ಸರ್ ಅದಕ್ಕೆ. ಅದನ್ನ ಅಲ್ಲೇ ಹಾಕಿ ತುಳಿರಿ ಸರ್.
ಬನ್ನಿ, ಎಲ್ರು ಬಂದು ತುಳಿರಿ
ಅದನ್ನ ಅದನ್ನ ತುಳಿರಿ.
ಚೈನಾ ಬೇಡ, ಬೇಡ ಬೇಡ ನಮ್ಗೆ, ಬೇಡ ಬೇಡ,
ಸರ್. ಹಲೋ. ತುಳಿರಿ ತುಳಿರಿ.
ಬೇಡ, ಇವೆಲ್ಲ ಏನು ಬೇಡ ನಮ್ಗೆ.
ಬೇಡವೇ ಬೇಡ ನಮ್ಗೆ, ಏನು ಬೇಡ ನಮ್ಗೆ.
ಭಯೋತ್ಪಾದಕರನ್ನ.
ಇರೋದೇ ಇರೋದೇ ಸಾಕು ನಮ್ಗೆ.
ಭಾರತೀಯರಿಗೆ ಅಪೋಸಿಟ್ ಬರ್ತೀರಾ?
ನಮ್ ಇಂಡಿಯಾದ ಏನಿದೆ ಅದೇ ಸಾಕು ನಮ್ಗೆ.
ಭಾರತೀಯರಿಗೆ ಪಾಕಿಸ್ತಾನದವ್ರು ಸಪೋರ್ಟ್ ಬರ್ತೀರಾ?
ಇಂಡಿಯಾ, ನಮ್ ಇಂಡಿಯಾದವ್ರಿಗೆ ನಮ್ಮ.